ಅಣ್ಣ ನಿಮಗೂ ಏನಾರ ನನಗೆ ಪಾಪ ಒಂದು ಮೂರು ಏನಾರ ತಮ್ಮಲ್ಲಿ. ಅಣ್ಣ ಬೇಡ ಅಣ್ಣ, ಪ್ಲೀಸ್ ಬೇಡ ಬೇಡ ಅಣ್ಣ, ಬೈಲಿ ಅಣ್ಣ, ಬೈಲಿ ಅಣ್ಣ, ಅಣ್ಣ ಅಣ್ಣ ಬೈಲಿ ಬೈಲಿ ಅಣ್ಣ, ಬೈಲಿ ತಪ್ಕೊಂತಿ ಬರೋಣ. ಏ ಬೇಡ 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 ಇಲ್ಲ ಅಣ್ಣ ಬನ್ನಿ. ಹೆಂಗೆ ಗೊತ್ತಾ, ನೀವು ಸಾವಿರಾರು ಜನ ವಿದ್ಯೆ ಕಲಿಸೋ ಗುರುಗಳು ನೀವು, ನಿಮ್ಮ ಕಡೆ ತಾಲಿ ಬಿಡಿಸೇ ಬರೋಣ ನಾವು, ತಪ್ಪಾಗ್ತದೆ. ಹ್ಞೂ ಎಂಥ ಅದೃಷ್ಟವಂತರು ನೀವು ಅಲ್ವಾ, ಶಿಲ್ಪಿಗಳು ಅಂತ ಕರಿತೀನಿ ನಾನು ನಿಮ್ಮನ್ನ ಅಲ್ಲ. ಒಂದ್ಸರಿ ಮಾಸ್ಟರ್ ಒಂದ್ಸರಿ ಹೌದಾ, ಒಂದು ಮೂರು ಒಂದು ಮೂರು ಏನಾರ ಕೊಡಪ್ಪ ಇಲ್ಲಿ. ಇಲ್ಲ ಬಿಡಿ, ಕೊಡ ಕೊಡ ಮಜಾ ಮಜಾ ಮಾಡೋದು. ಏಳು ಮುಚ್ಕೊಂಡಿದ್ರಿ ನನ್ನ ಆಸ್ತಿನೇ ಕೇಳ್ತದ.
ನಾ ಅಲ್ಲಿ ತದ್ದು ಇದಾವೆ ಒಳಗೆ ಒಳಗೆ.
ಒಂದು ನಾಯಿ ಮರಿ ಕೊಡೋಕೆ ನಿಮ್ಮ ನೋತಲ್ಲ ನಂಗೆ.
ಪೊಲೀಸ್ನವರು ಮಾಸ್ಟರ್ಗಳು ಇಬ್ರು ಇದ್ದಾರೆ.
ಇನ್ನೊಬ್ರು ಮಾಸ್ಟರ್
ಇವ್ರು ಇವ್ರು ಅಣ್ಣಯರು, ಇವ್ರು ಇವರು ಗೌರ್ಮೆಂಟ್ ಅವರು
ಇವರು ಇವರು
ಎಲ್ಲ ಒಂದೇ ಅಣ್ಣ ಇಬ್ಬರು ಜೊತೆಗೆ ಹೋಗ್ಬೇಕು.
ಎಂತ ಅದೃಷ್ಟವಂತರು ನೀವು, ದುಡ್ಲಿಕ್ಕಿರಣ.
ಒಳ್ಳೇದಾಗ್ಲಿ.
ಇದು ಗೌರವ ಕಾರಣ ಅಷ್ಟೇ. ಅಂದರೆ ಇದು ಅದು ತಾಯಿ ಮೇಲ್ದು ಇದು ಗೌರವ ಅನ್ನೋದಕ್ಕಿಂತ ತಾಯಿ ಆಶೀರ್ವಾದ ನಿಮಗೆ ಅಲ್ವಾ.
ಟೀಚರು
ಬನ್ನಿ ಅಣ್ಣ, ಬನ್ನಿ ಅಣ್ಣ, ದೇವರು ನಿಮ್ಮ ಆಶೀರ್ವಾದ ಕೊಳ್ಳೋಣ ಆಗ್ಬೋದಾ? ಪಾಪ ಒಂದು ಫೋಟೋ ಹೊಡ್ಕೊಂಡು ಹೊಡ್ಕೊಂಬಿಡ ಇಬ್ಬರು ಬಾಸ್ಕೊಳ್ಳ. ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ನೀವು ಡ್ಯೂಟಿ ಇದ್ದೀರಣ್ಣ, ಏನಾದ್ರು ಸಣ್ಣ ಪುಟ್ಟ ಸೇವೆ ಮಾಡ್ಬೋದಾ ನಾವು?
ಸ್ವಲ್ಪ ಈ ಕಡೆಗೆ ಬರ್ರಿ, ಸ್ವಲ್ಪ ಈ ಕಡೆಗೆ ಬರ್ರಿ ಯಜಮಾನ್ರೆ, ಸ್ವಲ್ಪ ಸೈಡಿಗೆ.
ಊಟ ಗಿಡ ವ್ಯವಸ್ಥೆ ಮಾಡ್ಬೋದಾ ಒಂದು ದಿವಸ? ಹಾಂ ಪಾಪ ನಂಬರ್ ತಗೊಬರ್ದಾ? ಚಿಕ್ಕಮೂರಿ ಬರ್ತೀನಿ ನಾನು, ಅಂದಾಜು ನಿಮ್ಮ ಮನೆಗೆ ಬರ್ತೀನಿ ಅಣ್ಣ. ಬಾಯಲ್ಲಿ ಸಬ್ಬಿಸ್ಬಿಡೋಣ.
ಎಲ್ಲ ಕಲ್ ದುಡ್ಡು
ಕಲ್ದೊಡ್ಡಿನ ಅಲ್ಲ, ನಾನಿರುವ ಕಲ್ದೊಡ್ಡಿ ಇರಲ್ಲ ಕಾಣ.
ಶಾಂತಿನಗರ ಅಂತ ಹೇಳ್ತಾರೆ ಅದಕ್ಕೆ.
ಈಗ ಬಂದಿದ್ದೇಣ ಕಲ್ದೊಡ್ಡಿ ಎಲ್ಲ ತಿಳ್ಕೊಂಡಿದ್ದೆ.
ಹಾ, ಈಚೆಗೆ ಆಯ್ತು ಸ್ವಾಮಿ.
ನಾನಿರುವಾಗ ಒಪ್ಪಳ್ಳಿ ಮುಂದಕ್ಕೆ ಆಟೋ ಓಡಿಸ್ಬೇಕಾದ್ರೆ ಮೂರು ರೂಪಾಯಿ ನಾನು ಬಾಡಿಗೆ ಹೋಗ್ಬೇಕಾದ್ರೆ ಕಳ್ತನ ಆಗೋದು.
ಅಣ್ಣಯ್ಯ ಬರ್ರಿ,
ಯಾ ನಾಯಿ ಹೋಗ್ತಾ ಇರಲ್ಲ ಅವಾಗ ರಾಮೇಶ್ವರ ಗಾಡಿ ಅಂತ. ಈಗ ಎಲ್ಲ ಹೋಗ್ತವೆ.
ಎಲ್ಲ ಹೂನಾರ ಹಾಕ್ತಾರೆ ಬರ್ರಿ. ಅಯ್ಯೋ ನಿಮ್ಮ
ನೀನೇ ಎಲ್ಲ ಓಡಾಡಿ
ಮೊನ್ನೆ ಬಂದಿದ್ದೆ ನಾನು.
ನೋಡ್ರಿ ವೃತ್ತಿಲಿ ಪೊಲೀಸು.
ನೀನು ಒಂದು ಕೆಲಸ ಮಾಡು, ನಿನ್ನ ಇಲ್ಲಿ ಬಾ, ನಾಳೆ ಹೋಗ್ತೀನಿ.
ಬೇಡ.
ಇಲ್ಲೇ ಇರು.
ನಾನು ಖಡಕ್ ಪೊಲೀಸ್ ಆಗ್ಬೇಕು ಅಂತ ಹುಚ್ಚಿತ್ತು ನನಗೆ.
ಯೋಗ್ಯವಾದ ಇದು.
ಸಾಕ ಹೆಂಗ್ ಗೊತ್ತಣ್ಣ, ಯಾವನ ವೀಲಿಂಗ್ ಮಾಡಿ ಅಲ್ಲೇ ಹೊಡಿತೀನಿ ನಾನು, ಸಬ್ ಇನ್ಸ್ಪೆಕ್ಟರ್ ಆಗ್ತೀನಿ ಬರೋಣ.
ದಯವಿಟ್ಟು ಬೇಡ ಅದು ಮಾತ್ರ.
ಮತ್ತೆ ಅಣ್ಣಗೆ ವೃತ್ತಿಲಿ ಸಬ್ ಇನ್ಸ್ಪೆಕ್ಟರ್ ವೃತ್ತಿ, ಅಣ್ಣ ಜಂಬ ಮಾಡಲ್ಲ ಅಂತ ಹೌದಾ? ಈಗ ಈಗ ಡ್ಯೂಟಿ ಎಕ್ಸ್ಚೇಂಜು, ಅಣ್ಣ ಇಲ್ಲಿಗೆ ನಾನು ಅಲ್ಲಿಗೆ.
ನೋ ನೋ, ಆ ಡ್ಯೂಟಿ ಬೇಡ ನಿಮಗೆ.
ಬೇಡ
ನೀವು ಇಲ್ಲಿರೋದೇ ಚಂದ. ಸಾವಿರಾರು ಜನಕ್ಕೆ ನೀವು ಒಳ್ಳೇದು ಮಾಡಿ.
ತಾಯಿ ನಮ್ಮ ಆಶೀರ್ವಾದ. ಆ ಫಾರಮ್ ಕಡ್ಲೆಕಾಯಿ ಮನೆಗೊಂದು ಫೋಟೋ.
ಫಾರಂ ಮಾಡಿದೀವಿ ಹೊಲದಲ್ಲಿ.
ಏನು ಕೋಳಿ ಫಾರಮ್ಮ?
ಐದು ಕುರಿ ಫಾರಂ.
ವರ್ಷಕ್ಕೊಂದು ಕುರಿ ಕೊಡ್ತೀನಿ ಕೈ ಮಕ್ಕಳು. ಎಷ್ಟು ಎಷ್ಟು ಫಾರಮ್
ಅಮ್ಮನ ಫೋಟೋ ಮುಂದೆ ಇಟ್ಟು ಅದು.
ಹೌದಾ? ಅದಕ್ಕೆ ನಡೀತು. ವರ್ಷಕ್ಕೊಂದ್ಸರಿ ಬಂದು ಕುರಿ ಕೊಯ್ಯಕ್ಕಾಗಲ್ಲ ಅಂತ, ಕೋಳಿ ಕೊಯ್ಯಲ್ಲ ಅಂದ್ರೆ ಅದು ಕೇಳೋಣ ಹೇಳ್ತೀನಿ.